ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಮಾರುಕಟ್ಟೆಯ ಪೂರೈಕೆ ರೇಖೆ. ಸೊ ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿವಿ ಪೂರೈಕೆ ನಿರ್ಧರಿಸುವಂತ ಅಂಶಗಳು. ಸೊ ಆ ವಿಡಿಯೋನ ನೋಡ್ಲಾರ್ದವ್ರು ಅದನ್ನು ನೋಡ್ಕೊಂಡಿದ್ದಕ್ಕೆ ಬರ್ರಿ. ಸೊ ಇವತ್ತಿನ ವಿಷಯ ಮಾರುಕಟ್ಟೆಯ ಪೂರೈಕೆ ರೇಖೆ. ಬಹಳ ಸಿಂಪಲ್ ಅದ ಮಾರುಕಟ್ಟೆ ಪೂರೈಕೆ ರೇಖೆ, ಬಹಳ ಈಸಿ ಅದ. ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ, ನಿಮಗೆ ಅರ್ಥ ಆಗ್ತದ ನೋಡ್ರಿ. ಸಪೋಸ್ ಮಾರುಕಟ್ಟೆ ಅಂದ್ರೆ ಏನಪ್ಪಾ ಅಂದ್ರೆ ಜಾಸ್ತಿ ಜನರು ಇರ್ತಾರ ಅಂತ ಒಪ್ಕೋತೀರ ನೀವು? ಜಾಸ್ತಿ ಜನರು ಇರ್ತಾರ, ಹೌದಾ? ಜಾಸ್ತಿ ಜನರು ಇರ್ತಾರ. ಸೊ ಎ ಇರ್ಬೋದು ಅಥವಾ ಬಿ ಇರ್ಬೋದು, ನೆಕ್ಸ್ಟ್ ಸಿ ಇರಬಹುದು, ನೆಕ್ಸ್ಟ್ ಲಾಸ್ಟ್ ಜಡ್ ತಗೊಂಡ್ಬಿಡ್ತೇನೆ ನೋಡಿ. ಎಷ್ಟು ಬೇಕಾದಷ್ಟು ಮಂದಿ ಇರ್ಬೋದಾ? ಈ ರೀತಿ ಏನಾಗ್ತಂದ್ರೆ ಸಿಕ್ಕಾಪಟ್ಟೆ ಜನರು ಇರ್ತಾರ ಮಾರುಕಟ್ಟೆ ಅಂದ್ರೆ, ಹೌದಾ? ಇವರು ಮಾರುಕಟ್ಟೆಯಲ್ಲಿ ಇರ್ತಾರ ಅಂದ್ರೆ ಇವರು ಪೂರೈಕೆ ಪ್ರಮಾಣ ಎಲ್ಲರೂ ಸದ ನೀ ಎ ಅನ್ಕೋ, ನಾ ಬಿ ಅನ್ಕೋತೀನಿ, ಮತ್ತೊಬ್ರು ಸಿ ಅನ್ಕೊಳ್ಳಿ. ಓಕೆ, ಸೊ ನಾವು ABCD ಅನ್ನೋರು 4 ಜನ ಮಾರುಕಟ್ಟೆ ಒಳಗೆ ಅದೀವಿ. ಸೊ ಮಾರುಕಟ್ಟೆಯಲ್ಲಿ 4 ಜನ ಅದೀವಿ ಅಥವಾ ಸಿಕ್ಕಾಪಟ್ಟೆ ಜನರು ಅದಾರ, ನಾವು ಸಾಂಕೇತಿಕವಾಗಿ 4 ಜನರನ್ನ ತೊಳೋನು. ನಾವ್ ಎಲ್ಲರೂ ಒಂದೇ ಪ್ರಮಾಣದಲ್ಲಿ ಪೂರೈಕೆ ಮಾಡ್ತೀವೇನು? ಇಲ್ಲ. ನಾನು ಏನ್ ಮಾಡ್ತೀನಿ ಅಂದ್ರೆ 10 ವಸ್ತುಗಳನ್ನ ಪೂರೈಕೆ ಮಾಡಿದ್ರ, ಇವ್ ಹೊಲ ಜಾಸ್ತಿ ಇದ್ದಾವ 20 ವಸ್ತುಗಳನ್ನ ಪೂರೈಕೆ ಮಾಡ್ತಾನ, ಮತ್ತವ್ ನನಕಿನ ಕಡಿಮೆ ಇದ್ದಾವ 5 ಎಕರೆ 5 ವಸ್ತುಗಳನ್ನ ಪೂರೈಕೆ ಮಾಡ್ತಾನ, ಇನ್ನೊಬ್ಬ ನನಕಿನ ಕಡಿಮೆ ಇದ್ದಾವ ಏನ್ ಮಾಡ್ತಾನ 2 ವಸ್ತುಗಳ ಪೂರೈಕೆ ಮಾಡ್ತಾನ. ಹೌದಾ? ನಿಮ್ಗೆ ಅರ್ಥ ಆಯ್ತಾ? 2 ವಸ್ತುಗಳ ಪೂರೈಕೆ ಮಾಡ್ತಾನ. ಅಥವಾ ಈ ಜೆಡ್ ಅನ್ನುವಂತ ವ್ಯಕ್ತಿ ಏನ್ ಮಾಡ್ತಾನ 5 ವಸ್ತುಗಳನ್ನ ಪೂರೈಕೆ ಮಾಡ್ತಾನ ಅಂತ ಅನ್ಕೊಡ್ರಿ. ಈಗ ಈ ಒಬ್ಬ ವ್ಯಕ್ತಿ ಪೂರೈಕೆ ಮಾಡಿದ್ದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ವೈಯಕ್ತಿಕ ಪೂರೈಕೆ ರೇಖೆ ಅಂತ ಹೇಳಿ ಕರಿತೀವಿ. ಒಬ್ಬ ವ್ಯಕ್ತಿ ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಮಾರುಕಟ್ಟೆಗೆ ಏನ್ ಮಾಡ್ತಾನಂದ್ರ ಕೆಲವೊಂದಿಷ್ಟು ವಸ್ತುಗಳನ್ನ ಪೂರೈಕೆ ಮಾಡುತ್ತಾನೆ. ಇದನ್ನ ವೈಯಕ್ತಿಕ ಪೂರೈಕೆ ರೇಖೆಯನ್ನು ಕರೆಯುತ್ತೇವೆ. ಮಾರುಕಟ್ಟೆ ಪೂರೈಕೆ ರೇಖೆ ಎಂದರೆ ನೋಡ್ರಿ, ಈ ಒಂದು 10 ಪ್ಲಸ್ ಈ ಒಂದು 20 ಪ್ಲಸ್ ಈ ಒಂದು 5 ಪ್ಲಸ್ ಈ ಒಂದು 5 ಟೋಟಲ್. ಸೊ 30 ಪ್ಲಸ್ 5 35, 35 ಪ್ಲಸ್ 5 40. ಈ 40 ಏನಂದ್ರ ಮಾರುಕಟ್ಟೆ ಪೂರೈಕೆ ರೇಖೆ ನೋಡ್ರಿ. ಮಾರುಕಟ್ಟೆ ಪೂರೈಕೆ ರೇಖೆ ಇಲ್ಲಿ ಅದ ಡೆಫಿನಿಷನ್ ನೀವು ಓದಬೇಕಾಗಿಲ್ಲ ನೋಡ್ರಿ. 4 ಮಂದಿ ಅದಾರೆ, ಹೌದಾ? 4 ಮಂದಿ ಏನ ಮಾಡ್ತಾರಂದ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಸ್ತುಗಳನ್ನ ತಂದು ಮಾರ್ತಾರೆ. ಎಲ್ಲರೂ ಸೇಮ್ ತರ್ತಾರೆ ಮಾರ್ಕೆಟ್ಗೆ? ಇಲ್ಲ. ಎಲ್ಲರೂ ಏನ್ ಮಾಡ್ತಾರ ಡಿಫ್ರೆಂಟ್ ಆಗಿ ಅವ್ರ ಕೆಪಾಸಿಟಿ ಎಟ್ಟದ, ಅವ್ರು ಎಷ್ಟು ಬೆಳೆದಾರಲ್ಲ ಅಷ್ಟು ತಗೊಂಡ್ಬರ್ತಾರ. ಆ ಎಲ್ಲಾ ಪ್ರಮಾಣವನ್ನ ಕೂಡಿಸಿದಾಗ ನಮಗೆ ಏನಾಗ್ತಂದ್ರ ಮಾರುಕಟ್ಟೆ ಪೂರೈಕೆ ರೇಖೆ ಬರ್ತದ ನೋಡ್ರಿ. ವಿವಿಧ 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 ವೈಯಕ್ತಿಕ ಪೂರೈಕೆ ರೇಖೆಗಳನ್ನು ಕೂಡಿಸಿದಾಗ ಉಂಟಾಗುವ ರೇಖೆಯನ್ನು ಮಾರುಕಟ್ಟೆ ಪೂರೈಕೆ ರೇಖೆ ಎನ್ನುವರು. ಇವೆಲ್ಲವನ್ನ ಏನ್ ಮಾಡಿ ನಾವು ಕೂಡಿಸಿವಿ. ವಿವಿಧ ಪೂರೈಕೆ ರೇಖೆಯ ಪ್ರಮಾಣವನ್ನು ಕೂಡಿಸಿದಾಗ ಉಂಟಾಗುವ ರೇಖೆಯನ್ನು ಮಾರುಕಟ್ಟೆಯ ಪೂರೈಕೆ ರೇಖೆ ಎನ್ನುವರು. ಡೆಫಿನೇಷನ್ ನೋಡ್ರಿ ಇಲ್ಲ ನೋಡು. ಒಂದು ನಿರ್ದಿಷ್ಟ ಮಾರುಕಟ್ಟೆಯಲ್ಲಿ ಹಲವಾರು ಪೂರೈಕೆದಾರರಿರುತ್ತಾರೆ. ಎಸ್, ಜಾಸ್ತಿ ಜನರದರ, ಅವರೆಲ್ಲರೂ ಪೂರೈಕೆ ಪ್ರಮಾಣ ಒಟ್ಟಾಗಿ ಸೇರಿಸಿದಾಗ ಮಾರುಕಟ್ಟೆ ಪೂರೈಕೆ ರೇಖೆ ಲಭ್ಯವಾಗುತ್ತದೆ. ಅಲ್ಲಿ ಬಿಟ್ಟು ಏನ್ರ ಅದೇ ನೋಡ್ರಿ, ಒಂದು ಮಾರುಕಟ್ಟೆಯಲ್ಲಿ A B C D Z ತನ ಪೂರೈಕೆದಾರರಿರುತ್ತಾರೆ. ಅವರೆಲ್ಲರ ಪೂರೈಕೆಯ ಪ್ರಮಾಣವನ್ನು ಕೂಡಿಸಿದಾಗ ಮಾರುಕಟ್ಟೆಯ ಪೂರೈಕೆ ರೇಖೆ ಬರುತ್ತದೆ. ನೆಕ್ಸ್ಟ್, ವಿವಿಧ ಮಾರಾಟಗಾರರು ಬೇರೆ ಬೇರೆ ಬೆಲೆಗಳಲ್ಲಿ ಮಾರಾಟ ಮಾಡುವ ಸರಕಿನ ಒಟ್ಟು ಪ್ರಮಾಣದ ಅನುಸೂಚಿಯನ್ನ ಏನಂತೇಳಿ ಕರಿತೀವಿ ಅಂದ್ರ ಪೂರೈಕೆ ಅನುಸೂಚಿ ಅಂತೇಳಿ ಕರಿತೀವಿ. ವಿವಿಧ ಪ್ರಮಾಣದ ವಿವಿಧ ಬೆಲೆಗಳಲ್ಲಿ ಎರಡು ಪೂರೈಕೆ ಪ್ರಮಾಣವನ್ನ ಕೂಡಿಸಿದೇವಂದ್ರೆ ನಾವ್ ಏನಂತೇಳಿ ಕರಿತೀವಿ ಅಂದ್ರ ಅದನ್ನ ಪೂರೈಕೆ ಅನುಸೂಚಿ ಅಂತೇಳಿ ಕರಿತೀವಿ. ಮಾರುಕಟ್ಟೆಯಲ್ಲಿ ಪೂರೈಕೆ ರೇಖೆಯನ್ನು ಅರ್ಥ ಮಾಡಿಕೊಳ್ಳಲು ಎರಡೇ ಎರಡು ಉದ್ಯಮ ಘಟಕಗಳ ತಿಳ್ಕೋಬೇಕು. ಅವಾಗ ನಮಗೆ ಏನಾಗ್ತಂದ್ರೆ ಮಾರುಕಟ್ಟೆ ಪೂರೈಕೆ ರೇಖೆ ಅರ್ಥ ಆಗ್ತದೆ. ಮಾರುಕಟ್ಟೆಯಲ್ಲಿ ಎ ಮತ್ತು ಬಿ ಎಂಬ ಉದ್ಯಮ ಘಟಕಗಳಿವೆ, ಸಿಕ್ಕಾಪಟ್ಟಿ ಅದಾವ. A B A to Z ತನ ಅದಾವ, ಸಿಕ್ಕಾಪಟ್ಟಿ ಅದಾವ.
ಬಟ್ ಅಷ್ಟು ಮಂದಿ ನಾವು ಕೋಷ್ಟಕ ಹಾಕ್ಲಿಕ್ಕೆ ಆಗ್ತದೇನು? ಇಲ್ಲ. ಸಾಂಕೇತಿಕವಾಗಿ ಈ ಸದ್ದ ಈ ದೇವ್ರಿಗೆ ಏನೋ ಫಂಕ್ಷನ್ ಮಾಡ್ಬೇಕಂತ ಇರ್ತದ, ಸಾಂಕೇತಿಕವಾಗಿ ಫಸ್ಟ್ ಇಬ್ಬರಿಗೆ ಊಟ ಮಾಡಿಸ್ತಾರ ನೋಡ್ರಿ ಸ್ವಾಮಿಗಳಿಗೆ. ಆ ರೀತಿಯಾಗಿ ನಾವು 20 ಜನರನ್ನು ಲೆಕ್ಕ ಮಾಡಿದ್ರಷ್ಟೇ, ಇಬ್ಬರದೇ ಕೂಡಿ ತಗೊಂಡು ನಾವು ಲೆಕ್ಕ ಮಾಡಿದ್ರೆ ಅಷ್ಟೇ. ನಾವೇನ್ ಮಾಡ್ತೀವಿ ಅಂದ್ರೆ ಸ್ಯಾಂಪಲ್ ಆಗಿ ಇಬ್ಬರನ್ನ ತಗೋತೀವಿ. ಮಾರುಕಟ್ಟೆಯಲ್ಲಿ ಎ ಮತ್ತು ಬಿ ಎಂಬ ಉದ್ಯಮ ಘಟಕಗಳಿವೆ ಅಂತ ಭಾವಿಸೋಣ. ನೀವು ಜಡತನ ಹಾಕೋರು ತಪ್ಪಿಲ್ಲ, ಬಟ್ ಇಲ್ಲಿ ಕೋಷ್ಟಕ ಅಷ್ಟು ಇಡಿಸಲ್ಲ, ಎಕ್ಸಾಮ್ದಾಗೂ ಅಷ್ಟು ಬರೀದಿಲ್ಲ. ಅದಕ್ಕೆ ನೀವು ಸಾಂಕೇತಿಕವಾಗಿ ಏನ್ ಮಾಡ್ರಿ ಅಂದ್ರೆ ಎ ಮತ್ತು ಬಿ ಎಂಬ ಎರಡು ಉದ್ಯಮ ಘಟಕಗಳ ತಗೊಳ್ರಿ. ಎ ಅನ್ನುವಂಥದ್ದು ಏನ್ ಮಾಡ್ರಿ, ಬೆಲೆ ಹಾಕೊಡ್ರಿ. ಎ ಅನ್ನುವಂಥ ಒಂದು ಪೂರೈಕೆ ಹಾಕೋರಿ. 0 ಇದ್ದಾಗ ಎ 0 ಮಾರ್ತಾನ, 1 ರೂಪಾಯಿ ಬೆಲೆ ಆದಾಗ 5ರಷ್ಟು ಮಾರ್ತಾನ, 2 ರೂಪಾಯಿ ಆದಾಗ 6ರಷ್ಟು, 3 ರೂಪಾಯಿ ಹಿಂಗೆ ಹೆಚ್ಚಾಗ್ತಾ ಹೋದಾಗ ಏನಾಗ್ತಂದ್ರ ಅವನ ಪೂರೈಕೆ ಪ್ರಮಾಣ ಕೂಡ ಏನಾಗ್ತಂದ್ರ ಹೆಚ್ಚಾಗಿ ಹೋಗ್ತದ. ಕೊನೆಯಲ್ಲಿ 6 ರೂಪಾಯಿ ಇದ್ದಾಗ ಏನಾಗ್ತಂದ್ರ 10 ರೂಪಾಯಿ ಆಗ್ತದೆ. ಇಟ್ಟೆ ಬಿ ಮಾರ್ಬೇಕಂತೂ ಇಲ್ಲ. ಬಿ ಏನ್ ಮಾಡ್ತಾನ ಅಂದ್ರೆ ಇವನ್ಕೆ ಜರ ಜಾಸ್ತಿ ಉತ್ಪಾದನೆ ಮಾಡ್ಯಾನ ಅನ್ಕೊಡ್ರಿ. 0 ಇದ್ದಾಗ 0 ಮಾಡ್ತಾನ. ಅವಾಗ ಪೂರೈಕೆ 1 ರೂಪಾಯಿ ಇದ್ದಾಗ ಏನ್ ಮಾಡ್ತಾನ ಅಂದ್ರೆ ಬಿ ಅನ್ನುವಂತ ಉದ್ಯಮ ಘಟಕ 10ರಷ್ಟು ಉತ್ಪಾದನೆ ಮಾಡ್ತಾನ. ನೆಕ್ಸ್ಟ್ 2ರಷ್ಟಿದ್ದಾಗ 11ರಷ್ಟು ಉತ್ಪಾದನೆ ಮಾಡ್ತಾನ, 3ರಷ್ಟಿದ್ದಾಗ 12ರಷ್ಟು ಪೂರೈಕೆ ಮಾಡ್ತಾನ. ಹೌದಾ? ಇಬ್ರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರ. ಹೀಗೆ ಬೆಲೆ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ ಪೂರೈಕೆ ಪ್ರಮಾಣ ಹೆಚ್ಚಾಗುತ್ತಾ. ನೆನಪಿರ್ಲಿಕ್ಕೆ ಅಂದ್ರೆ 0ದಿಂದ ಇವನು 1 ರೂಪಾಯಿ ಇದ್ದಾಗ ಇವ 5ರಷ್ಟು ಮಾಡ್ತಾನ, ಎರಡನೇದಾಗ ಏನ್ ಮಾಡ್ತಾನ ಅಂದ್ರ ಇವನು ಡಬಲ್ ಮಾಡ್ತಾನ. ಇಷ್ಟೇ ಮಾಡ್ಕೊಂಡು ಏನ್ ಮಾಡ್ರಿ, ಕಂಟಿನ್ಯೂಯೇಷನ್ ಬಂದ್ಬಿಟ್ರೆ ನಿಮ್ಗೆ ಗೊತ್ತಾಗ್ತದೆ. ಈಗ ಮಾರುಕಟ್ಟೆ ಪೂರೈಕೆ ರೇಖೆ ಅಂತ ಹೇಳಂದಾಗ ಬೆಲೆ ಮಾತ್ರ ಹಾಕೋಬೇಕು, 0 to 6 ತನ ಹಾಕೋಬೇಕು. ಹಾಕೊಂಡಾಗ ಇವೆರಡರ ಪ್ರಮಾಣ ಕೊಡಿಸ್ಬೇಕು. 0 + 0 0, 5 + 5 + 10 15, 6 + 11 17, 7 + 12 19, 8 + 13 21, 9 + 14 23, 10 + 15 25. ಇವೆಲ್ಲವನ್ನ ಕೂಡಿಸಿದಾಗ ನಮಗೇನಾಯ್ತು, ಮಾರುಕಟ್ಟೆ ಪೂರೈಕೆ ರೇಖೆ ಬಂತು. ಇಲ್ಲಿ ಒಂದು ಡೆಫಿನೇಷನ್ ಅದ, ಎಷ್ಟು ಚಂದ ನೋಡ್ರಿ. ಎರಡು ಉದ್ಯಮ ಘಟಕಗಳ ನೋಡ್ರಿ, ಎರಡು ಉದ್ಯಮ ಘಟಕಗಳ ಇಲ್ಲಿ ಏನದ, ಇಲ್ಲಿ ಪ್ಲಸ್ ನೋಡ್ರಿ, ಯಾಕೆ ನೋಡ್ರಿ ಪ್ಲಸ್. ಎರಡು ಉದ್ಯಮ ಘಟಕಗಳ ಪೂರೈಕೆಯ ಪ್ರಮಾಣವನ್ನು ಒಟ್ಟುಗೂಡಿಸಿದಾಗ ಮಾರುಕಟ್ಟೆಯ ಪೂರೈಕೆ ರೇಖೆ ಉಂಟಾಗುತ್ತದೆ. ಆದ ಇಲ್ಲ, ಉದ್ಯಮ ಘಟಕ ಎ ಅದ, ಉದ್ಯಮ ಘಟಕ ಬಿ ಅದ. ಎರಡು ಉದ್ಯಮ ಘಟಕಗಳ ಪೂರೈಕೆ ಪ್ರಮಾಣವನ್ನ ನಾವೇನ್ ಮಾಡ್ಸಿವಿ, ಒಟ್ಟುಗೂಡಿಸಿದಾಗ ಉಂಟಾಗುವ ರೇಖೆಯನ್ನ ಮಾರುಕಟ್ಟೆ ಪೂರೈಕೆ ರೇಖೆ ಅಂತೇಳಿ ಕರಿತೀವಿ. ಈ ರೀತಿಯಾದರೂ ಬರಿಬಹುದು. ಮೇಲಿನ ಕೋಷ್ಟಕದಲ್ಲಿ ಎ ಮತ್ತು ಬಿ ಎಂಬ ಎರಡು ಉದ್ಯಮ ಘಟಕಗಳಿದ್ದು, ಎರಡೂ ಉದ್ಯಮ ಘಟಕಗಳ ಪೂರೈಕೆ ಪ್ರಮಾಣವನ್ನು ಒಟ್ಟುಗೂಡಿಸಿದಾಗ ಮಾರುಕಟ್ಟೆ ಪೂರೈಕೆ ರೇಖೆ ಲಭ್ಯವಾಗುವುದನ್ನ ನೋಡಬಹುದು. ಅದನ್ನೇ ಮಾಡಿವಿ ನಾವು, ಉದ್ಯಮ ಘಟಕ ಎ ಮತ್ತು ಉದ್ಯಮ ಘಟಕ ಬಿ. ಮಾರುಕಟ್ಟೆಯಲ್ಲಿ ನಾವು ಏನ್ ಮಾಡಿವಿ, ಸಾಂಕೇತಿಕವಾಗಿ ಎ ಮತ್ತು ಬಿ ತಗೊಂಡಿವಿ. ಹೌದಾ? ಇಬ್ಬರೇ ಅದರ ತಗೊಂಡಿವಿ. ಇಬ್ಬರೇ ಇರುದಿಲ್ಲ ಮಾರುಕಟ್ಟೆಗೆ, ಸಿಕ್ಕಾಪಟ್ಟೆ ಜನರು ಆಗ್ತಾರ. ಬಟ್ ನಾವ್ ಇಲ್ಲಿ ಕೋಷ್ಟಕ ಹಾಕ್ಬೇಕಂದ್ರ ಇಲ್ಲಿ ಇಬ್ಬರನ್ನ ತಗೊಂಡು ನಾವೇನ್ ಮಾಡ್ಬೇಕಾಗ್ತಂದ್ರ ಹಾಕ್ಬೇಕಾಗ್ತದ. ಮುಂದೆ ರೇಖಾಚಿತ್ರವನ್ನ ಈ ಮೂರರ ಆಧಾರ ಮೇಲೆ ನಾವೇನ್ ಮಾಡಿವಿ ಅಂದ್ರೆ ರೇಖಾಚಿತ್ರ ಹಾಕಿವಿ. ಸೊ ನಾನು ಏನ್ ಮಾಡ್ತೀನಿ ಅಂದ್ರೆ ಡೈರೆಕ್ಟ್ ಇಲ್ಲಿರುವಂತ ಡಾಟಾದ ಆಧಾರದ ಮೇಲೆ ಏನಾಗ್ಯದ ಅಂದ್ರೆ ಎ ಅದ, ಇಲ್ಲಿರುವಂತ ಬಿ ಆಧಾರ ಮೇಲೆ ಇಲ್ಲಿ ಬಿ ಅದ. ನಾನು ಏನ್ ಮಾಡ್ತೀನಿ ಅಂದ್ರೆ ಸಿ ಬಂದ್ಬಿಡ್ತೀನಿ ಡೈರೆಕ್ಟ್ ಮಾರುಕಟ್ಟೆ ಪೂರೈಕೆ ರೇಖೆ ಬಂದ್ಬಿಡ್ತೀನಿ. ನೋಡ್ರಿ, ಮಾರುಕಟ್ಟೆಯಲ್ಲಿ ಬೆಲೆ 0 ಇದ್ದಾಗ ಪೂರೈಕೆ ಪ್ರಮಾಣ 0, ಮಾರುಕಟ್ಟೆಯಲ್ಲಿ ಬೆಲೆ 1 ಇದ್ದಾಗ, ಮಾರುಕಟ್ಟೆಯಲ್ಲಿ ಇಲ್ಲಿ 1 ನೋಡ್ರಿ, ಮಾರುಕಟ್ಟೆಯಲ್ಲಿ ಬೆಲೆ 1 ಇದ್ದಾಗ ಪೂರೈಕೆ ಪ್ರಮಾಣ ಎಷ್ಟದ? 15. 15ಕ್ಕೆ ನಾವು ಏರಿ ಹಾಕೊಂಡಿವಿ. ಮಾರುಕಟ್ಟೆಯಲ್ಲಿ ಬೆಲೆ 2 ಇದ್ದಾಗ 17, 17 ಇಲ್ಲಿ ಬರ್ತದ. ಮಾರುಕಟ್ಟೆಯಲ್ಲಿ ಬೆಲೆ 3 ಇದ್ದಾಗ 19, 19 ಅಂದ್ರೆ ಇಲ್ಲಿ ಬರ್ತದೆ ನೋಡ್ರಿ, 19, 19 ಹಾಕೊಂಡ್ವಿ. ಮಾರುಕಟ್ಟೆಯಲ್ಲಿ ಪೂರೈಕೆ ಪ್ರಮಾಣ 4 ಇದ್ದಾಗ 21, ಸೊ ಹಂಗಾಗಿ ಇಲ್ಲಿ ಬರ್ತದೆ. ಮಾರುಕಟ್ಟೆಯಲ್ಲಿ ಬೆಲೆ 5 ಇದ್ದಾಗ 23, ಸೊ ಹಂಗಾಗಿ 23 ಇಲ್ಲಿ ಬರ್ತದೆ. ಮಾರುಕಟ್ಟೆಯಲ್ಲಿ 6 ಇದ್ದಾಗ 25. ಈ ರೀತಿ ಹಾಕೊಂಡು ಏನ್ ಮಾಡ್ತೀವಿ ಅಂದ್ರ ಸ್ಟ್ರೇಟ್ ಲೈನ್ ಹೊಡೆದು ಇದನ್ನ ನಾವ್ ಏನಂತ ಹೇಳಿ ಕರಿತೀವಿ ಅಂದ್ರ SS ಅಂತ ಹೇಳಿ ಕರಿತೀವಿ, ಅಥವಾ ಮಾರುಕಟ್ಟೆ ಪೂರೈಕೆ ರೇಖೆ ಅಂತ ಹೇಳಿ ಕರಿತೀವಿ. ಸೊ ಈ ರೀತಿಯಾಗಿ ಮೂರು ರೇಖಾಚಿತ್ರಗಳನ್ನ ಹಾಕಿದ್ರೆ ಚಲೋ, ಒಂದ್ ಹಾಕಿದ್ರು ಬೆಸ್ಟ್. ಸೊ ನೀವು ಮೂರು ಹಾಕ್ಲಕ್ ಟ್ರೈ ಮಾಡ್ರಿ. ಸೇಮ್ ಟು ಸೇಮ್ ಇಲ್ಲಿ ತಗೋತೀವಿ, ಒಂದು ಪೂರೈಕೆ ಪ್ರಮಾಣ ತಗೊಂಡಿವಿ, ಇಲ್ಲಿ ಪೂರೈಕೆ ಪ್ರಮಾಣ ತಗೊಂಡಿವಿ. ಸೊ ಇದನ್ನ ಎಕ್ಸ್ ಅಕ್ಷದಾಗ, ನೆಕ್ಸ್ಟ್ ಓ ಅಕ್ಷದಾಗ, OX ಮತ್ತು OY ಅಕ್ಷದಾಗ ಅದನ್ನ ಈ ಮಾರುಕಟ್ಟೆ ಪೂರೈಕೆ ರೇಖೆ ಹೆಂಗ್ ಹಾಕೊಂಡಿವಿಲ್ಲ ಆ ರೀತಿ ಹಾಕೋತೀವಿ. ಎಕ್ಸ್ಪ್ಲೇನ್ ಮಾಡೋದು ಲೆಂದಿ ಆಗ್ತದೆ, ನಿಮ್ಗೆ ಅರ್ಥ ಆಗ್ಯದ ಅಂತ ಅನ್ಕೋತೀನಿ. ಮುಂದೆ ಹೋಗೋಣಂತೆ. ಮೇಲಿನ ರೇಖಾಚಿತ್ರದಲ್ಲಿ OX ಅಕ್ಷದಲ್ಲಿ ಉತ್ಪನ್ನವನ್ನು OY ಅಕ್ಷದಲ್ಲಿ ಬೆಲೆಯನ್ನು ತೋರಿಸಲಾಗಿದೆ. ರೇಖಾಚಿತ್ರ ಎ ದಲ್ಲಿ ಉದ್ಯಮ ಘಟಕದ ಪೂರೈಕೆ ರೇಖೆ SA ಎಂದು ಸೂಚಿಸಲಾಗಿದೆ. ರೇಖಾಚಿತ್ರ ಬಿ ನಲ್ಲಿ ಉದ್ಯಮ ಘಟಕ ಪೂರೈಕೆ ರೇಖೆಯನ್ನು SB ಎಂದು ಸೂಚಿಸಲಾಗಿದೆ. ನೋಡ್ರಿ, ಇಲ್ಲಿ ಇದನ್ನ SA ಅಂತ ಹೇಳಿ ಕರಿತೀವಿ, ಸಪ್ಲೈ ಆಫ್ ಉದ್ಯಮ ಘಟಕ ಎ, ಹೌದಾ? ಉದ್ಯಮ ಘಟಕ ಎ ನ ಪೂರೈಕೆ ರೇಖೆ ಅಂದಂಗ. ನೆಕ್ಸ್ಟ್ ಇದನ್ನ SB ಅಂತ ಹೇಳಿ ಕರಿತೀವಿ, ಅಂದ್ರೆ ಸಪ್ಲೈ ಆಫ್, ಹೌದಾ? ಈ ಬಿ ಅನ್ನುವಂತ ಉದ್ಯಮ ಘಟಕದ ಪೂರೈಕೆಯನ್ನ ಏನಂತೇಳಿ SB ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಮುಂದೆ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು ಬೆಲೆಯು 0 ಇದ್ದಾಗ ಉದ್ಯಮ ಘಟಕಗಳು ಯಾವುದೇ ವಸ್ತುಗಳನ್ನು ಮಾರಾಟ ಮಾಡುವುದಿಲ್ಲ. ಬೆಲೆಯು ನಿರಂತರವಾಗಿ ಹೆಚ್ಚಾಗುತ್ತಾ ಹೋದಂತೆ ಉದ್ಯಮ ಘಟಕಗಳ ಉತ್ಪಾದನೆ ಹೆಚ್ಚಾಗುತ್ತಾ ಹೋಗಿ ಏನಾಗ್ತಂದ್ರ ಪೂರೈಕೆ ಪ್ರಮಾಣವು ಕೂಡ ಏನಾಗ್ತಂದ್ರ ಹೆಚ್ಚಾಗ್ತಾ ಹೋಗ್ತದ ಅಂತೇಳಿ ಇಲ್ಲಿ ಕನ್ಕ್ಲೂಷನ್ ಬರೆದ್ರ ನಿಮ್ಮ ಮಾರುಕಟ್ಟೆ ಪೂರೈಕೆ ರೇಖೆ ಏನಾಗ್ತಂದ್ರ ಕಂಪ್ಲೀಟ್ ಆಗ್ತದ. ಸೊ ಇದನ್ನ ಬರ್ಬೇಕಪ್ಪ ಅಂದ್ರೆ ನಿಮಗೆ ಫಸ್ಟ್ ಆಫ್ ಆಲ್ ಮಾರುಕಟ್ಟೆ ಪೂರೈಕೆ ರೇಖೆ ಬರ್ಬೇಕಂದ್ರ ನೀವು ಮೊದಲು ಏನ್ ತಿಳ್ಕೊಬೇಕಂದ್ರ ಮಾರುಕಟ್ಟೆಯಲ್ಲಿ ಜಾಸ್ತಿ ಜನರು ಇರ್ತಾರ, ಹೌದಾ? ಹಲವಾರು ವ್ಯಕ್ತಿಗಳ ವೈಯಕ್ತಿಕ ಪೂರೈಕೆ ರೇಖೆಯನ್ನು ಕೂಡಿಸಿದಾಗ ಮಾರುಕಟ್ಟೆ ಪೂರೈಕೆ ರೇಖೆ ಅಂತೇಳಿ ಕರಿತೀವಿ. ಅಥವಾ ಎರಡು ವೈಯಕ್ತಿಕ ಪೂರೈಕೆ ರೇಖೆಗಳನ್ನ ಕೂಡಿಸಿದಾಗ, ಎರಡು ಉದ್ಯಮ ಘಟಕಗಳ ಪೂರೈಕೆ ರೇಖೆಯನ್ನ ಕೂಡಿಸಿದಾಗ ಬರುವಂತಹ ರೇಖೆಯನ್ನ ಮಾರುಕಟ್ಟೆ ಪೂರೈಕೆ ರೇಖೆ ಅಂತೇಳಿ ಕರಿತೀವಿ. ಎಷ್ಟು ನೀವು ಏನ್ ಮಾಡ್ತೀವಿ ಬರೆದು ರೇಖಾಚಿತ್ರ ಕೋಷ್ಟಕ ಮತ್ತು ರೇಖಾಚಿತ್ರ ಹಾಕಿ ಎಕ್ಸ್ಪ್ಲೇನ್ ಮಾಡಿದ್ರ ನಿಮ್ಗ ಸಂಪೂರ್ಣ ಅಂಕಗಳು ಬರ್ತಾವ ಅಂತೇಳಿ ನಾನು ಇಲ್ಲಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ ಅಂದ್ರ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಸಾರಿ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನ ಅಧ್ಯಯನ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಜೈ ಹಿಂದ್.